ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಿಲ್ ಕುಮಾರ್ ಅರಸೇಗೌಡ. ನಾವಿಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿದ್ದೀವಿ, ದ್ರಾಕ್ಷಿ ತೋಟದಲ್ಲಿದ್ದೀವಿ.
ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಅಂತ. ಸೊ ಇದು ಚಿಕ್ಕಬಳ್ಳಾಪುರ ಜಿಲ್ಲೆ, ಚಿಕ್ಕಬಳ್ಳಾಪುರ ತಾಲೂಕು, ರಾಮಚಂದ್ರ ಸರ್ ಅಂತ ವಿಲೇಜು. ಸೊ ನಮ್ಮದು ಫಾರ್ಮ್ ಬಂದು S N S organic farm stay ಅಂತ ಫಾರ್ಮ್ ಅಂತ. ಸೊ ನಮ್ಮದು ಕಪ್ಪು ದ್ರಾಕ್ಷಿ ಇದೆ. ಸೊ ಒಂದು ಒಂದು ಮುಕ್ಕಾಲು ಎರಡು ಎಕರೆ ಕಪ್ಪು ದ್ರಾಕ್ಷಿ ಇದೆ. ಸೊ ಇದು ದ ಈ ಸರಿ ನಾವು ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿದ್ದೀವಿ. ಒಂದು ಮೂರು ಅಪ್ಲಿಕೇಶನ್ ಕೊಟ್ಟಿದ್ದೀವಿ ಡಾಕ್ಟರ್ ಸಾಯಿಲ್ದು. ಮತ್ತು ಲಾಸ್ಟ್ ಟೈಮ್ಗಿಂತ ಸ್ವಲ್ಪ ಗ್ರೀನಿಶ್ ಇದೆ ಆ, ಎಲೆಗಳಲ್ಲಿ. ಮತ್ತು ಸಾಯಿಲ್ ಪರವಾಗಿ ಸ್ವಲ್ಪ ಮಣ್ಣು ಸ್ವಲ್ಪ ಲೂಸನ್ ಆಗಿದೆ. So it's not like so hard ಇಲ್ಲ. ಬಟ್ ಅದೇ ಒಂದೊಂದು ಅಪ್ಲಿಕೇಶನ್ ಒಂದೊಂದು ಮಿಸ್ ಆಗಿರೋದ್ರಿಂದ ಸ್ವಲ್ಪ ಈವನ್ ಆಗಿ ಬಂದಿಲ್ಲ ಆ, ಗೊನೆಗಳು. ಸೊ ಮೇ ಬಿ ನೆಕ್ಸ್ಟ್ ಟೈಮ್ ಅದನ್ನು ಕರೆಕ್ಟ್ ಮಾಡ್ಕೊಬೇಕಾಗತ್ತೆ. ಸೊ ಅನಿಲ್ ಅವರು ನಮಗೆ ಇದನ್ನು ಕಾಂಟ್ಯಾಕ್ಟ್ ಮಾಡಿದ್ವಿ. ಸೊ ಅವರು ಬಂದು ವಿಸಿಟ್ ಮಾಡಿ ಒಂದು ಸ್ಕೆಡ್ಯೂಲ್ ಹಾಕ್ಕೊಟ್ಟಿರ್ತಾರೆ. ಸೊ ಅದ್ರ ಪ್ರಕಾರ ನಾವು ಮಾಡಿದ್ದೀವಿ. ಸೊ ಇದು ಚಿಕ್ಕಬಳ್ಳಾಪುರ ಸ್ಟೋರಲ್ಲಿ ಆಗುತ್ತೆ. ಯೂಶಲಿ ನಾನು ಅನಿಲ್ ಫೋನ್ ಫೋನ್ ಮಾಡಿದಾಗ ಇಲ್ಲಿಗೆ ತೋಟಕ್ಕೆ ತಂದು ಕೊಟ್ಟಿದ್ರು ಅವರು. ಚಿಕ್ಕಬಳ್ಳಾಪುರದಲ್ಲಿ ಶಾಪ್ ಇದೆ, ಸೊ ಅಲ್ಲೂ ತೊಗೋಬೋದು. ಸೊ ಇಲ್ಲಿ ಫೋನ್ ಮಾಡಿದೆ ಅನಿಲ್ ಸರ್ಗೆ, ಅವರು ಮನೆ ತೋಟಕ್ಕೆ ಬಂದು ಆ್ಯಕ್ಚುಲಿ ಏನಂತಂದರೆ ಇವರು ಇನಿಷಿಯಲಾಗಿ ಬಂದಾಗ ರ- ಮಣ್ಣಿದು ಪಿ ಎಚ್ ಲೆವೆಲ್ ಎಲ್ಲ ಚೆಕ್ ಮಾಡಿದರು. ಮಣ್ಣಿದು P H, water P H level ಎಲ್ಲ ಚೆಕ್ ಮಾಡಿ, ಸೊ ಈಗ ಒಂದು ಪರ್ಸೆಂಟ್ ಸ್ವಲ್ಪ ಇಂಪ್ರೂವ್ ಆಗಿದೆ ಅಂತಲೂ ಹೇಳಿದ್ದಾರೆ. So water P H level, soil P H level ಇದೆಲ್ಲ ಲ್ಯಾಬ್ಗೆ ಹೋಗಿ ಚೆಕ್ ಮಾಡೋ ಬದಲು ಇವ್ರು ಪಾಪ ಲ್ಯಾಬ್ನ ಇಲ್ಲಿ ಲ್ಯಾಂಡಿಗೆ ತಂದು ಟೆಸ್ಟ್ ಮಾಡಿ ಇದು ಇಂಪ್ರೂವ್ಮೆಂಟ್ ಆಗಿದೆ ಅಂತ ಈಗ ಹೇಳ್ತಿದ್ದಾರೆ. ಸೊ that's a good, ಅದೊಂದು ಅಡ್ವಾಂಟೇಜು. ಸೊ ಬೇರೆ ಯಾವುದೇ ಇರೋ ಈ ಥರ ಕೊಡಲ್ಲ. ಲೈಕ್ ರಿಸಲ್ಟ್ಸು ನೋಡಬೇಕು ಅಂದರೆ ಫಸ್ಟ್ ಇನಿಷಿಯಲ್ ನಾವು ಆ, ಯಾವುದೇ ಒಂದು ಅಪ್ಲಿಕೇಶನ್ ಯೂಸ್ ಮಾಡೋಕ್ಕೆ ಮುಂಚೆ ಆ ಇನಿಷಿಯಲ್ ಬೇಸ್ ಏನಿದೆ, ಆಮೇಲೆ ಆದಮೇಲೆ ಒಂದು ಸಿಕ್ಸ್ ಮಂತ್ಸ್ ಆದಮೇಲೆ ಏನು ಇಂಪ್ರೂವ್ಮೆಂಟ್ ಆಗಿದೆ ಇಲ್ವಾ, ಟ್ರ್ಯಾಕ್ ಆ ಟ್ರ್ಯಾಕ್ ರೆಕಾರ್ಡ್ ಮೇಂಟೈನ್ ಮಾಡೋದು ಇಂಪಾರ್ಟೆಂಟ್ ಅನ್ಸುತ್ತೆ ನನ್ನ ಪ್ರಕಾರ. ಇದಕ್ಕೆ ನಾವು ಇನಿಷಿಯಲಿಗೆ ತಿಪ್ಪೆ ಗೊಬ್ಬರ ಕೊಟ್ಟಿದ್ವಿ. ಸೊ ಆಮೇಲೆ ಇವರು ಡಾಕ್ಟರ್ ಸಾಯಿಲ್ ಸ್ಪ್ರಿಂಕ್ಲರ್ ಕೊಟ್ಟಿದ್ವಿ. ಇನಿಷಿಯಲಾಗಿ ಡ್ರಂಚಿಂಗ್ ಮಾಡಿದ್ವಿ ಫಸ್ಟ್ ಟೈಮು, ಆಮೇಲೆಲ್ಲ ಸ್ಪ್ರಿಂಕ್ಲರಲ್ಲಿ ಕೊಟ್ಟಿದ್ವಿ. ಮತ್ತು ರೋಗವನ್ನು ಕಡಿಮೆ, ತುಂಬ ಕಡಿಮೆ. So number of sprays almost ಒಂದು ತ್ರೀ ಫೋರ್ ಸ್ಪ್ರೇಸ್ ಕಮ್ಮಿ ಆಗಿದೆ ಈ ಟೈಮಲ್ಲಿ. ಸೊ ನೋಡ್ಬೇಕು ನೆಕ್ಸ್ಟ್ ಟೈಮು ಹೆಂಗೆ ಮಾಡುತ್ತೆ. ಇದು ಮಳೆಗಾಲದಲ್ಲಿ ಇದೇ ಥರ ಮೇಂಟೈನ್ ಆಗಿಬಿಟ್ರೆ ತುಂಬ ಈಸಿ ಆಗುತ್ತೆ ನಮಗೆ. ಇಲ್ಲ, ಅದು ನಮ್ಮದು ಏನಂತಾರೆ ಈ ಒಕ್ಕಲ್ತನ ಅಂತಾರಲ್ಲ, ನಮ್ಮ ಸಂಸ್ಕೃತಿ ಅದು. It's like agriculture is our culture. So ಆ ಕಲ್ಚರ್ನ ಬಿಟ್ಟು ಹೋಗೋಕ್ಕಾಗಲ್ಲ ನಾವು ಎಲ್ಲೇ ಹೋದ್ರೂ. ಸೊ ನಮ್ಮ ಅದು ಸೆಳೆತ ಇದ್ದೇ ಇರುತ್ತೆ ಅದು ನಮ್ಮ. ಸೊ ಅದೊಂದು ಕಾರಣ. ಮತ್ತು ಇನ್ನೊಂದು, ನಮ್ಮ ತಂದೆ ತಾಯಿ ನಮ್ಗೆ ಏನು ಕೊಟ್ಟರು, ವಿದ್ಯೆ ಕೊಟ್ಟರು ಅಫ್ಕೋರ್ಸ್, ಅದ್ರ ಪ್ರ ಅದ್ರ ಜೊತೆ ಜೊತೆಗೆ ನಮ್ಮ ಸಂಸ್ಕೃತಿ ಕೊಟ್ಟಿದ್ದಾರೆ. ನಮ್ಮ ಒಕ್ಕಲ್ತನ ಅನ್ನೋದೊಂದು ಸಂಸ್ಕೃತಿ ಇದೆ. ಅದನ್ನು ನಾವು ನಮ್ಮ ನೆಕ್ಸ್ಟ್ ಜನ್ರೇಷನ್ ಜನ್ರೇಷನ್ಗೆ ಪಾಸ್ ಆನ್ ಮಾಡಬೇಕಲ್ಲ. ಇಲ್ಲ ನಾನು ಬರೀ ಎಜುಕೇಷನ್ ಕೊಟ್ಬಿಡ್ತೀನಿ, ನಾನು ಹೈಸ್ಕೂಲ್ ಓದ್ಬಿಡ್ತೀನಿ, ಮಕ್ಕಳನ್ನ ಮಣ್ಣಿಗೆ ಸೇರಿಸಲ್ಲ ಅಂತಂದರೆ it's a foolishness.
ಅವ್ರಿಗೆ ಇಲ್ಲಾಂದ್ರೆ ಏನು ಮಾಡ್ತಾರೆ ಈ ಮಕ್ಕಳು ಆ ಒಂದು ಲ್ಯಾಂಡನ್ನು ಒಂದು ಆಸ್ತಿ ಅಂತ ಪರಿಗಣಿಸ ಪರಿಗಣನೆ ಮಾಡ್ತಾರೆ, it's property ಅಂತ ಪರಿಗಣನೆ ಮಾಡ್ಬಿಡ್ತಾರೆ. ಸೊ ಅದ್ರ ಬಗ್ಗೆ ನಾವು ಏನಾದರೂ ಮಕ್ಕಳನ್ನು ಕೃಷಿ ಜೊತೆಯಲ್ಲಿ ತೊಡಗಿಸ್ತಿದ್ದಾಗ ಅವಾಗ ಏನಾಗುತ್ತೆ, ಅವ್ರಿಗೆ ಆಸ್ತಿ ಥರ ಅನ್ನಲ್ಲ, ಅದೊಂದು ಜವಾಬ್ದಾರಿ ಥರ. ಸೊ ಅವರು ನೆಕ್ಸ್ಟ್ ಜನ್ರೇಷನ್ಗೆ ಪಾಸ್ ಆನ್ ಮಾಡಬೇಕು. This is responsibility which we can be pass on to the next generation ಥರ ಅನ್ಕೊಂತಾರೆ. ಈಗ ಐನೂರ ನಲ್ವತ್ತು ಪ್ಲಾಂಟ್ ಇದೆ ನಮ್ಮದು, five forty plants, double plant. ಈ ಸರಿ ನನಗೊಂದು ಫಿಫ್ಟೀನ್ ಟ್ವೆಂಟಿ ಪರ್ಸೆಂಟ್ ಎಕ್ಸ್ಟ್ರಾನೇ ಬರ್ಬೋದು ಅಂತ ಇರ್ತಿದೆ. ಬಟ್ ಅದೇ ಪ್ರೈಸ್ ಗೊತ್ತಿಲ್ಲ, ಬಟ್ ಕ್ವಾಂಟಿಟಿ ಸ್ವಲ್ಪ ರೈಸ್ ಆಗಿದೆ. ಅದು ಲಾಸ್ಟ್ ಟೈಮ್ ಆ್ಯಕ್ಚುಲಿ ನಾನು ಇದು ತೋಟ ಸ್ವಲ್ಪ ಇದಕ್ಕೂ ಲೀಸ್ ನೀರೇ ಸಾಲ್ತಾ ಇಲ್ಲ, ನೀರು ಸಾಲ್ತಾ ಇಲ್ಲ ಅಂತಿದ್ರು. ಸೊ ಈಗ ಪರವಾಗಿಲ್ಲ, ನೀರು ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಇದೆ ಅನಿಸುತ್ತೆ. ಸೊ ನೀರು ಸ್ವಲ್ಪ ನಮ್ಮ ಲಾಸ್ಟ್ ಟೈಮ್ ಎಷ್ಟು ಬರ್ತಾಯಿತ್ತು ಅಷ್ಟೇ ಬರ್ತದೆ ಈಗ ನೀರು, ಬಟ್ ಅದೇ ನೀರಲ್ಲೇ ಮೇಂಟೈನ್ ಆಗ್ತದೆ. ಸೊ ಲಾಸ್ಟ್ ಟೈಮ್ ನೀರೇ ಶಾರ್ಟ್ ಆಗ್ತಿತ್ತು ಅಂತ, ಬಟ್ ನನಗೆ ಈ ಸರಿ ನೀರು ಶಾರ್ಟೇಜ್ ಆಗ್ತಿದೆ ಅನ್ಸುತ್ತಿಲ್ಲ. ಒಂದು ಒಂದು ಹತ್ತು ಕುರಿಗಳಿದ್ದಾವೆ, ಸೊ ಕುರಿಗಳಲ್ಲೇ ಬಿಟ್ಬಿಡ್ತೀವಿ ಫಾರ್ಮಲ್ಲಿ. ಸೊ ಅವು ಮೇಯ್ಕೊಂಡಿರ್ತವೆ. ಸೊ ಏನಾಗುತ್ತೆ, ನಮಗೆ ಕಳೆನ ಸ್ವಲ್ಪ ಕಂಟ್ರೋಲಲ್ಲೇ ಇರುತ್ತೆ. ಸೊ ನಾವು ಕಳೆನ ಕಂಪ್ಲೀಟಾಗಿ ತೆಗಿಯೋಕ್ಕಾಗ್ತಾಯಿಲ್ಲ, ಸೊ ತೆಗಿತಿಲ್ಲ ನಾವು. ಇಲ್ಲಾಂದರೆ ಕಂಪ್ಲೀಟ್ ತೆಗೆದುಬಿಟ್ರೆ ನೀರು ಎಷ್ಟೇ ಬಿಟ್ಟರು ನೀರು ಸಾಲಲ್ಲ. ಸೊ ಏನಾಗುತ್ತೆ, ಇದು ನೀ ಕಳೆ ಸ್ವಲ್ಪ ಮೇಂಟೈನ್ ಮಾಡೋದ್ರಿಂದ ಸೊ ನೀರನ್ನು ಸ್ವಲ್ಪ ಹಿಡಿದಿಟ್ಕೊಳ್ಳೋ ಕೆಪಾಸಿಟಿ ಇದೆ. ಯಾಕಂದರೆ ಸ್ವಲ್ಪ ತೇವ ಇರುತ್ತಲ್ಲ, ತೇವ ಇರುತ್ತೆ ಮತ್ತು ಕಳೆ ಇರೋದ್ರಿಂದ ಸ್ವಲ್ಪ ತೇವಾಂಶ ಸ್ವಲ್ಪ ಹಂಗೆ ಹಿಡಿಯುತ್ತೆ. ಇಲ್ಲಾಂದ್ರೆ ಅದೊಂದು ಒಂದು ಅಡ್ವಾಂಟೇಜ್ ಅನಿಸುತ್ತೆ. ಅದೇ ಡಾಕ್ಟರ್ ಸಾಯಿಲ್ ಇದು ಬಂದಾಗಿಂದ ಈ ಏನೋ ಸೊ ಮಣ್ಣಿನ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಜಾಸ್ತಿ ಆಗಿದೆ. ಇಲ್ಲಾಂದರೆ ಸ್ವಲ್ಪ ಸ್ಮೂತ್ ಬಂದಿದೆ, ಸ್ವಲ್ಪ ಸ್ಪಂಜ್ ಥರ. ಹ್ಞೂ ನಾನು ಹೇಳೋ ರೈತರಿಗೆ ಹೇಳೋದೇನೆಂದರೆ, ಡಾಕ್ಟರ್ ಸಾಯಿಲ್ನ ಯೂಸ್ ಮಾಡಿ. ಸೊ ಏನು ಈಲ್ಡ್ ಜಾಸ್ತಿ ಆಗುತ್ತೆ, ನಿಮ್ಮದು ಮಣ್ಣಿನ ಆರೋಗ್ಯ ಕಾಪಾಡುತ್ತೆ. ಇದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಗೊಂದು ಮಾರ್ಕೆಟ್ನ ಯಾವ ಸರ್ಕಾರನೇ ಮಾಡೋಕ್ಕಾಗದೇ ಇರುವಂಥ ಕೆಲಸನ ಈ ಡಾಕ್ಟರ್ ಸಾಯಿಲ್ ಕೈಗೆ ಹಾಕಿದೆ. ಏನಪ್ಪ ಅಂದರೆ ಧಾತು ಆ್ಯಪ್ ಅಂತ ಒಂದಿದೆ, ಅಲ್ಲಿ ನಿಮ್ಮ ಫಾರ್ಮ್ ಪ್ರೊಡ್ಯೂಸ್ನ ನೀವು ಅಲ್ಲಿ ಅಪ್ಡೇಟ್ ಮಾಡಿದ್ರೆ ಸೊ ಅದು throughout all across India, throughout India ಯಾರು ಬೇಕಾದರೂ ನಿಮ್ಗೆ ಆರ್ಡರ್ಸ್ ಪ್ಲೇ ಪ್ಲೇಸ್ ಮಾಡ್ಬೋದು. ಸೊ ನಿಮ್ಗೆ ಅಲ್ಲಿಂದ ಆರ್ಡರ್ಸ್ ಬರೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ನಿಮ್ಮನ್ನ ಅಂದರೆ ಒಂದು ನಿಮ್ಮ ನಿಮ್ಮ ಫಾರ್ಮ್ಗೆ ಒಂದು ಬ್ರ್ಯಾಂಡಿಂಗ್ ಮಾಡ್ಬೋದು. ಸೊ ನಿಮ್ಮ ಬ್ರ್ಯಾಂಡಿಂಗ್ ಮಾಡ್ಕೊಬೋದು, ನಿಮ್ಮದು ನಿಮ್ಮ ಫಾರ್ಮ್ಗೆ ಒಂದು ಹೆಸರು ಇರ್ಬೋದು. ಈಗ ನಿಮ್ಮ ಬ್ರ್ಯಾಂಡಿಂಗ್ ಮಾಡಿದ ತಕ್ಷಣ ಏನಾಗುತ್ತೆ, ಸೊ ಅಕ್ರಾಸ್ ಧಾತು ಆ್ಯಪ್ ಎಲ್ಲ ಇಂಟರ್ನೆಟ್ ಇರೋದ್ರಿಂದ ಇಂಟರ್ನೆಟ್ನ ಯೂಸ್ ಮಾಡ್ಕೊಬೇಕು ನಾವು. ಇಂಡಿ ಇಂಟರ್ನೆಟ್ ಯೂಸ್ ಮಾಡ್ಕೊಂಡು ಈ ಆ್ಯಪಿಂದ ನಿಮ್ಮ ಫಾರ್ಮ್ ಪ್ರೊಡ್ಯೂಸ್ ಏನಿರುತ್ತೋ ಅದನ್ನೆಲ್ಲ ಹಾಕೊಂಡು ಥ್ರೂಔಟ್ ಇಂಡಿಯಾ ನೀವು ಫಾರ್ಮ್ ಪ್ರೊಡ್ಯೂಸ್ನ ಸೇಲ್ ಮಾಡೋ ಒಂದು ಅದ್ಭುತವಾದ ಅವಕಾಶ ಇದೆ. ಸೊ ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಎಲ್ಲ ರೈತರಿಗೂ ಕೇಳ್ತೀನಿ, ಮತ್ತು ಎಲ್ಲ ಈ ನಮ್ಮ ಸೊಸೈಟಿಗೂ ಕೇಳೋದು ಇದನ್ನೇ. ನೀವು ಎಲ್ಲೋ ಹೋಗಿ ಎಕ್ಸ್ಟ್ರಾ ರೇಟ್ ಕೊಟ್ಟು ತಗೊಳ್ಳೋ ಬದಲು ಈ ಧಾತು ಆ್ಯಪನ್ನು ಯೂಸ್ ಮಾಡಿ. ಸೊ ಅಲ್ಲಿ ನಿಮಗೆ ಯಾಕಂದರೆ ಏನಾಗ್ತಿದೆ ಅಂದರೆ ಧಾತು ಆ್ಯಪಲ್ಲಿ ನಮಗೆ ಕಸ್ಟಮರ್ಸ್ ಡೇಟಾ ಬೇಸ್ ಇದೆ. ಸೊ ಅದನ್ನು ಏನು ಮಾಡ್ತಿದ್ದಾರೆ ಇವರು, ಈ ಮರ್ಚೆಂಟ್ಸ್ ಮತ್ತು ಲ ಎಂಡ್ ಕಸ್ಟಮರ್ಸ್ನು ಡೈರೆಕ್ಟಾಗಿ ಫಾರ್ಮರ್ಸ್ ಜೊತೆ ಏನು ಒಂದು ಕನೆಕ್ಷನ್ ಬಿಲ್ಡ್ ಮಾಡಿ ಸೊ ಒಂದು ಪ್ಲ್ಯಾಟ್ಫಾರ್ಮ್ ಬಿಲ್ಡ್ ಮಾಡಿದ್ದಾರೆ ಅವರು. ಆ ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡ್ಕೊಳಕ್ಕೆ ಹೇಳ್ತಾ ಇದ್ದೀನಿ. ನಿಮ್ಗೆ ಯಾರಾದ್ರು ಬೇಕು ಅಂದರೆ ಅನಿಲ್ ಟೀಮನ್ನು ಬರೀ ದ್ರಾಕ್ಷಿನೇ ಅಂತಲ್ಲ, ಪ್ರತಿ ಎಲ್ಲ ಬೆಳೆಗಳಿಗೂ ಮಣ್ಣಿನ ಆರೋಗ್ಯ ಒಂದು ಕರೆಕ್ಟಾಗಿದ್ದರೆ ರೆಸ್ಟ್ ಬರೀ ಎಲ್ಲ ಚೆನ್ನಾಗಿರುತ್ತೆ ನಿಮಗೆ. ನಿಮ್ಮ ಮಣ್ಣಿನ ಆರೋಗ್ಯ ಒಂದು ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡ್ರೆ ನಿಮ್ಗೆ ಬೇರೆ ಎಲ್ಲ ಯಾವುದೇ ಬೆಳೆಗಾಗಲಿ ನಿಮ್ಮ ಅನಿಲ್ ಟೀಮ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಇಂಥವ್ರಿಗೂ ನೀವು ನೋಡಿದ್ರ ರೈತರು ಏನೇನು ಮಾತಾಡಿದ್ರು, ಯಾವ ರೀತಿ ವಿಷಯ ಹಂಚ್ಕೊಂಡ್ರು ಅಂತ. ಇದೇ ರೀತಿ ನೀವು ಹೆಚ್ಚಿನ ಮಾಹಿತಿ ಬೇಕಾದರೆ ನಮ್ಮ ಒಂದು ತಂಡವನ್ನು ನೀವು ಭೇಟಿ ಮಾಡ್ಬೋದು. ನಮ್ಮ ಒಂದು ಶಾಪ್ ಬಂದಿರೋದು ಚಿಕ್ಕಬಳ್ಳಾಪುರ ಜಿಲ್ಲೆ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿ. ನೀವು ಬಂದರೆ ಅಲ್ಲಿ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಮತ್ತು ನಮ್ಮ ಒಂದು ಸಂಪರ್ಕ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಎಂಟು ಸೊನ್ನೆ ಏಳು ನಾಲ್ಕು ಮೂರು ಏಳು. ಮತ್ತೊಮ್ಮೆ ಹೇಳ್ತೀನಿ, double nine zero two eight zero seven four three seven. ಹೆಚ್ಚಿನ ಮಾಹಿತಿಗೆ ಈ ನಂಬರನ್ನು ನೀವು ಸಂಪರ್ಕಿಸಿ. ಧನ್ಯವಾದಗಳು.